ನಮಸ್ಕಾರ ರೈತ ಬಾಂಧವರೇ, ತಮ್ಮೆಲ್ಲರಿಗೂ S R G five YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಗದಗ ಜಿಲ್ಲೆಯ ನರೇಗಲ್ ಪಟ್ಟಣಕ್ಕೆ ಬಂದಿದ್ವಿ. ಈ ನರೇಗಲ್ ಪಟ್ಟಣದಲ್ಲಿ ಇವರು ಕಳೆದ ಹದಿನೆಂಟು ವರ್ಷದಿಂದ ಈ ಕೋಳಿ ಫಾರ್ಮ್ ಕೃಷಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಬನ್ನಿ ವೀಕ್ಷಕರೇ, ಈ ಕೋಳಿ ಫಾರ್ಮ್ನ ಸಾಧಕ ಬಾಧಕಗಳನ್ನು ಕೇಳೋಣ. ಯಾಕಂದರೆ ಇವರು ಒಂದು ಮಾಹಿತಿ ಇದೆಲ್ಲ ಇನ್ನೊಬ್ರಿಗೆ ಬಂಡವಾಳ ಆಗುತ್ತಾ, ಇನ್ನೊಬ್ರಿಗೆ ಕೋಳಿ ಫಾರ್ಮ್ ಮಾಡೋರಿಗೊಂದು ಉಪಯುಕ್ತ ಮಾಹಿತಿ ಸಿಗುತ್ತೈತಿ. ಹಾಂ ಸರ್, ನಮಸ್ಕಾರ ಸರ್.
ನಮಸ್ಕಾರ ಸರ್.
ಹಾಂ, ತಮ್ಮ ಹೆಸರು ಸರ?
ಶಂಕರ್ ಅಂತ ಹೇಳ್ರಿ.
ಶಂಕರ್. ಹಾಂ, ಓಕೆ ಸರ್. ಈ ಏನಂತಾರಲ್ಲ, ಈ ಕೋಳಿ ಕೃಷಿ ಕೋಳಿ ಫಾರ್ಮ್ದ ಎಷ್ಟು ವರ್ಷದಿಂದ ಮಾಡ್ಕೊಂಬರಕ್ಕೆ
ಕೋಳಿ ಸರ್ ಈಗ ಒಂದು ಹದಿನೆಂಟು ವರ್ಷ ಆಯ್ತು ನೋಡಿ ಸರ್ ನಾವು ಮಾಡಕತ್ತ.
ಹದಿನೆಂಟು ವರ್ಷ ಆಯ್ತು ರೀ.
ಹದಿನೆಂಟು ವರ್ಷ ಆಯ್ತು.
ಇದು ಮೊದಲು ಇದನ್ನು ಯಾ ನಿಮ್ಮ ನಿಮ್ಮ ತಂದೆಯವ್ರು ಸ್ಟಾರ್ಟ್ ಮಾಡಿದ್ರೆ ಹೆಂಗೆ ರೀ?
ನಮ್ಮ ಚಿಕ್ಕಪ್ಪರು ಮಾಡಿದ್ರು, ನಮ್ಮ ಕಾಕನವ್ರು ಮಾಡಿದ್ರು.
ಹಾಂ ಹ್ಞೂ ರೀ.
ಅವ್ರು ಮಾಡಿದ್ಮೇಲೆ ಅವ್ರು ಬಿಟ್ಟರು ಸರ, ಆಮೇಲೆ ನಾವೇ ಮಾಡಕತ್ತೀವಿ ರೀ.
ನೀವು ಮಾಡಕ್ಕೆ
ಹಾಂ, ಸಣ್ಣರಿದ್ದಾಗಿಂದ ಇಂದ ಮಾಡಕತ್ತೀವಿ ರೀ.
ಹೌದು ರೀ.
ಹಾಂ ರೀ.
ಎಷ್ಟು ವಯಸ್ಸಿಂದ ಮಾಡ್ಕೊಂಬರಕೊಂತೀರಿ ನೀವು?
ಒಂದು ಹದಿಮೂರು ಹದಿನಾಲ್ಕು ವಯಸ್ಸಿನಿಂದ ಮಾಡಕತ್ತೀವಿ.
ಹದಿಮೂರು ಹದಿನಾಲ್ಕು ವರ್ಷ ರೀ.
ಹ್ಞೂ ರೀ.
ಈ ಶೆಡ್ಡಿನ ಸುತ್ತಳತೆ ಎಷ್ಟೈತೆ ಸರ್ ಇದು?
ಇದು ಒಂದು ನೂರು ಫೂಟ್ ಉದ್ದ ಐತ್ರಿ, ಇಪ್ಪತ್ತು ಫೂಟ್ ಅಗಲ ಐತ್ರಿ.
ಒಂದು ನೂರು ಫೀಟ್ ಉದ್ದ, ಇಪ್ಪತ್ತು ಫೂಟ್ ಆಗಲ್ಲ ರೀ.
ಅಗಲ ಐತ್ರಿ.
ಹೈಟ್ ರೀ ಶೆಡ್ಡಿಂದ ಶೆಡ್ಡಿಗೆ?
ಹೈಟ್ ಇದು ಸೆಂಟ್ರ್ ಬಂದು ಹತ್ತು ಬರ್ತದೆ ರೀ ಹೈಟ್.
ಹ್ಞೂ ಹ್ಞೂ ರೀ. ಹಾಂ, ಎಂಟು ಫೂಟ್ ಬರ್ತೈತೇನು ರೀ?
ಆ ಚಿಕ್ಕ ಚಿಕ್ಕ ಬಂದು ಎಂಟು ಫೂಟ್ ಬರ್ತದೆ ರೀ. ಎಂಟು ಫೂಟ್.
ಹಾಂ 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 ಹಾಂ, ಓಕೆ ಸರ್. ಈ ಕೋಳಿ ಫಾರ್ಮ್ ಮಾಡಿದ್ರಲ್ಲ ನೀವು, ನಿಮ್ಮ ಕಾಕಾರ ಮಾಡಿಸ್ಕೊ ನಡ್ಸ್ಕೊಂಡು ಹೋಗ್ತಾಯಿದ್ರಿ, ಆಮೇಲೆ ನೀವು ನಡ್ಸ್ಕೊಂಡು ಬರ್ತಾಯಿದ್ರಿ.
ಹಾಂ ಹ್ಞೂ ರೀ. ಹ್ಞೂ
ಹೇಗೆ ಅನಿಸ್ತಾ ಇದ್ರಿ ಸರ್ ನಿಮಗೆ ಈ ಇವರು?
ಸರ್, ಒಳ್ಳೆಯ ಲಾ ಲಾಭ ಐತೆ ಸರ್ ಇದರಲ್ಲಿ.
ಹೌದಲ್ಲ ರೀ?
ಬೇರೆ ಕಡೆ ದುಡಿಯೋ ಬದಲು ಇಲ್ಲಿ ಸ್ವಂತ ದುಡಿಮೆ ಆಗುತ್ತಾ.
ಹಾಂ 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 ಹಾಂ
ಬೇರೆ ಥರ ಕೊಟ್ಟರು ಈಗ ಒಂದು ಎಂಟರಿಂದ ಹತ್ತು ಸಾವಿರ ಕೊಡ್ತಾರೆ ನಮಗೆ ಪಗಾರ.
ಹಾಂ, ಹೌದು ರೀ, ಹೌದು ಹೌದು
ಅದೇ ನಾವು ಇಲ್ಲಿ ಸ್ವಂತ ಮಾಡ್ಕೊಂಡ್ರೆ ನಮ್ಮದೇ ಕೈ ಬಿಸ್ನೆಸ್ಸು, ನಮ್ಮದೇ ಏನಾದರೂ ಮಾಡ್ಬೋದಲ್ಲ.
ಹೌದು ರೀ, ಹೌದು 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 ಹೌದು.
ಯಾಕಂದರೆ ಇವಾಗ ಬೇರೆಯವ್ರ ಕಡೆ ಹೋಗಿ ಸಾಯಂಕಾಲ ಮಟ್ಟ ದುಡಿದು ಅದು ಮಾಡಿ ಹತ್ತು ಸಾವಿರ ಎಂಟರಿಂದ ಹತ್ತು ಸಾವಿರ ತೊಗೊಳೋ ಬದಲು ಇಲ್ಲೇ ಒಂದು ಬ್ಯಾಚಲ್ಲಿ ಒಂದು ತಿಂಗಳಲ್ಲಿ ನಾವು ಎರಡು ಬ್ಯಾಚ್ ಮಾಡ್ಕೊತೀವಿ.
ಹ್ಞೂ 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 ಒಂದು ತಿಂಗ್ಳಿಗೆ ಎರಡು ಬ್ಯಾಚ್ ರೀ?
ಎರಡರಿಂದ ಮೂರು ಬ್ಯಾಚ್ ಮಾಡ್ಕೊತೀವಿ.
ಹೌದಲ್ಲ ರೀ? ಹಾಂ ಹಾಂ
ಹಾಂ, ಎರಡರಿಂದ ಮೂರು ಬ್ಯಾಚ್ ಮಾಡ್ಕೊತೀವಿ ರೀ. ಹಿಂದೆ ಮುಂದೆ ಸರ್ಕ್ಯುಲೇಷನ್ ಇಟ್ಕೊಂಡಿರ್ತೀವಿ. ಇದರಿಂದ ಇದು ಇದು ಮಾರಿದ ಗುಟ್ಲೆ ಅದು ಬರ್ತಾರೆ, ಅದು ಮಾರಿದ ಗುಟ್ಲೆ ಹಿಂದೆ ಮರಿ ಇರ್ತಾವೆ ರೀ.
ಹಾಂ, ಒಂದು ಬ್ಯಾಚಿಗೆ ಎಷ್ಟು ಮರಿಗಳು ತಂಬರ್ತೀರಿ ಸರ?
ಅವಾಗೆಲ್ಲ ಸಾವಿರಗಟ್ಟಲೆ ಹಾಕ್ತಿದ್ವಿ ರೀ, ಇವಾಗ ಎಂಟುನೂರು ಏಳ್ನೂರು ಹಾಕ್ತಾಯಿದ್ವಿ. ಶೆಡ್ ಅಳತೆ ಕಡಿಮೆ ಐತಲ್ಲ ರೀ.
ಹಾಂ, ಹೌದು ಹೌದು ರೀ, ಹೌದು.
ಅವಾಗೆಲ್ಲ ಡಬಲ್ ಶೆಡ್ ಇತ್ತು.
ಹಾಂ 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 ಹಾಂ
ಆವಾಗಿಂದ ಬಿಟ್ಟು ಈಗ ಒಳ್ಳೆ ಸಣ್ಣದಿರೋದ್ರಿಂದ ಈಗ ಒಂದು ಐವತ್ತು ಫೂಟ್ ಇದಕ್ಕಿಂತ ಮಾಡ್ಕೊಂಡಿವಿ ರೀ, ಐವತ್ತು ಫೂಟ್ ಹತ್ತ ಮಾಡ್ಕೊಂಡಿವಿ.
ಹ್ಞೂ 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 ಹ್ಞೂ
ಅದೊಂದು ಮರಿ ಏಳ್ನೂರು ಮರಿ ಐತ್ರಿ, ಇದು ಎಂಟುನೂರು ಮರಿ ಐತಿ. ಈಗಲೇ ಇದು ಕೊಡಾಕತ್ತೀವಿ ರೀ. ಈಗ ಟೂ ಪಾಯಿಂಟ್ ಫೋರ್ ಐತ್ರಿ ಇದು ವೇಟ್ ಕೊಡಾಕತ್ತೀವಿ ರೀ ಈಗ.
ಈಗ ಕೊಡ ಹಾಂ ಕೊಡಕ್ಕೆ ಕುಂತೀರಿ ಈಗ. ಹಾಂ, ಪರವಾಗಿಲ್ಲ ರೀ ಸರ. ಈಗ ಸರ್, ಈಗ ನೀವು ತಂಬರ್ತೀರಲ್ಲ ಸರ, ಸಣ್ಣ ಮರಿಗಳು ತಂಬರ್ತೀರ ಹೌದಲ್ಲ?
ಹಾಂ ಹಾಂ ರೀ
ಒಂದು ಕೋ ಒಂದು ಸಣ್ಣ ಮರಿಗೆ ಎಷ್ಟು ಬೀಳ್ತೈತೆ ಸರ್ ನಿಮ್ಗೆ?
ಸರ್. ಇವತ್ತಿನ ರೇಟ್ ಬಂದು ಐವತ್ತು ರೂಪಾಯಿ ಐತೆ ಸರ್ ಒಂದು ಮರಿ.
ಒಂದು ಮರಿಗೆ ಐವತ್ತು ರೂಪಾಯಿ.
ಒಂದು ಮರಿಗೆ ಐವತ್ತು ರೂಪಾಯಿ ಐತ್ರಿ.
ಹ್ಞೂ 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 ಹ್ಞೂ
ಎಲ್ಲ ಖರ್ಚು ಗಿರ್ಚು ಹಿಡಿದ್ರೆ ಒಂದು ಏಳ್ನೂರ ಇಪ್ಪತ್ತು ಏಳ್ನೂರ ಮೂವತ್ತರ ಮಟ್ಟ ಬರುತ್ತೆ ರೀ ಒಂದು ಮರಿ ಒಂದು ಕೋಳಿಗೆ. ಇಲ್ಲಿ ಇಲ್ಲಿ ಮಟ್ಟ ನಲ್ವತ್ತೈದು ದಿನ ಮಟ್ಟ ನಲ್ವತ್ತೈದು ದಿನ ಮಟ್ಟ ನಾವು ಏನೋ ಒಂದು ರೇಟ್ ಒಳ್ಳೆ ರೇಟ್ ಬಂತಂದ್ರೆ ನಮಗೊಂದು ಹತ್ತು ಇಪ್ಪತ್ತು ರೂಪಾಯಿ ಉಳಿತೈತೆ ರೀ.
ಹ್ಞೂ ಹಾಂ ಹಾಂ ಹ್ಞೂ ರೀ. ಹ್ಞೂ ಹ್ಞೂ ರೀ.
ಈ ದಿನಕ್ಕೆ ರೇಟ್ ಬರುತ್ತೆ ರೀ ಆಲ್ಮೋಸ್ಟ್ ಬ್ಯಾಸಿಗೆ ಸಾಯ ಜಾಸ್ತಿ ರೀ ಈ ದಿನಕ್ಕೆ.
ಬ್ಯಾಸಿಗೆ ರೀ. ಹೌದಲ್ಲ ರೀ?
ಹಾಂ, ಹಿಂಗಾಗಿ ಕಡಿಮೆ ನಾವು ಮೇಂಟೆನೆನ್ಸ್ ಇರ್ತಾರೆ ಮ್ಯಾಗ ಮೇಂಟೆನೆನ್ಸ್ ಮ್ಯಾಗ ಹೊಕ್ಕತ್ರಿ. ಹಂಗೆ ಹಿಂಗೆ ಕೂಡ ಇರಂಗಿಲ್ಲ, ಮೇಂಟೆನೆನ್ಸ್ ಮ್ಯಾಗ ಹೊಕ್ಕತಿ.
ಹೋಗತ್ತೆ ರೀ. ಹ್ಞೂ ಹ್ಞೂ ಹ್ಞೂ
ನಾವು ಮನೆನಾರ ಮೇಂಟೈನ್ ಮಾಡ್ತೀವಿ, ಆಳು ಹಾಕರ್ ಇಡಂಗಿಲ್ಲ, ಲೇಬರ್ ಇಡಲ್ಲ, ಲೇಬರ್ ಇಡೋದಿಲ್ಲ, ಒಟ್ಟ ಇಟ್ಟಿಲ್ಲ.
ಆಳುಗಳು ಒಟ್ಟ ಇಡಂಗಿಲ್ಲ. ಹಾಂ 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 ಹಾಂ
ಆಳಿನ ಮ್ಯಾಗ ಮಾಡ್ತೀವ್ರಿ. ನಮಗೆಲ್ಲ ಸ್ವಚ್ಛತೆ ನಾವು ಕಾಯ್ಕೊಂತೀವಿ. ನಾವು ಹೆಂಗೆ ಬೇಕು ಹಂಗೆ, ನಮ್ಗೆ ಹೆಂಗೆ ಬೇಕು ಯಾವ ಥರ ಬೇಕು ಆ ಥರ ರೆಡಿ ಮಾಡ್ಕೊತೀವಿ.
ಹ್ಞೂ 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 ಹ್ಞೂ
ನಮ್ಗೆ ಯಾವ ಥರ ಬೇಕು ಆ ಥರ ಒಟ್ಟು ಇದೆಲ್ಲ ಶೆಡ್ಡಿಂದ ಬಂತು, ಮರಿದು ಬಂತು, ಏನೋ ಬಂತು, ಎಲ್ಲ ನಾವೇ ಮಾಡ್ಕೊಂತೀವಿ.
ನೀವೇ ಮಾಡ್ಕೊತೀರಿ.
ಓನಾಗಿ ಓನಾಗಿ ನಾವು ಮಾಡ್ತೀವಿ ರೀ.
ಹಾಂ, ಸರಿ ಸರಿ. ಒಂದು ಒಂದು ಏನಂತ ಒಂದು ನಲ್ವತ್ತು ದಿನಕ್ಕೆ ಒಂದು ಇನ್ನೂರು ರೂಪಾಯಿ ಖರ್ಚು ಬರ್ತದೆ ಒಂದು ಮರಿಗೆ.
ಏಳ್ನೂರ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಬರ್ತೀರಿ.
ಎರಡುನೂರ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಟೋಟಲಿ ಒಂದು.
ಹಾಂ ರೀ.
ಹಾಂ
ಅದ್ರ ಕಾಸ್ಟ್ಲಿ ಮ್ಯಾಗ ಬರ್ತೀರಿ ಅದು. ಯಾಕಂದ್ರೆ ಇವಾಗ ಅಷ್ಟು ಬರಂಗಿಲ್ಲ ರೀ. ಒಂದೂರ ತೊಂಬತ್ತು ಏಳ್ನೂರು ರೂಪಾಯಿ ಬರ್ತೀರಿ ಒಂದು ಮರಿಗೆ ಎವ್ರೇಜ್ ಎವ್ರೇಜ್ ರೀ.
ಹ್ಞೂ ಹಾಂ ಹಾಂ ಎವ್ರೇಜ್. ಹಾಂ
ನಾವೇನು ಮಾಡ್ತೀವಿ ರೀ, ರೇಟ್ ಇದ್ದಾಗ ಸ್ವಲ್ಪ ದಿನ ಹಿಡ್ಕೊಂತೀವಿ.
ಹ್ಞೂ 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 ಹ್ಞೂ
ರೇಟ್ ಇನ್ನೂ ಏರ್ತೈತಲ್ಲಪ್ಪ, ಅಪ್ ಆಗಕತ್ತೈತೆ ಅಂದ್ಕೂಡ್ಲೆ ಸ್ವಲ್ಪ ಹಿಡ್ಕೊಂತೀವಿ ರೀ. ಅದ್ರ ತಕ್ಕಂಗೆ ಫೀಡ್ ಹಾಕ್ಬೇಕಲ್ಲ ರೀ.
ಹಾಂ ಹಾಂ ಹ್ಞೂ ರೀ.
ಹತ್ತು ಇಪ್ಪತ್ತು ರೂಪಾಯಿ ಮತ್ತೆ ಜಾಸ್ತಿ ಹೋಗತ್ತೆ ಫೀಡ್, ಜಾಸ್ತಿ ಹೋಗುತ್ತೆ ರೀ.
ಹೌದು ಹೌದು ರೀ, ಹೌದು. ಜಾಸ್ತಿ ಹೋಗತ್ತೆ ರೀ. ಹಾಂ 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 ಒಂದು ಹಾಂ ರೀ.
ಅಂದರೆ ತೂಕ ಇರುತ್ತಲ್ಲ ರೀ, ಆ ತೂಕದ ಮೇಲೆ ನಮ್ಗೆ ರೇಟ್ ಬಂದ್ಬಿಡುತ್ತೆ. ಅಲ್ಲಿ ಒಂದು ದಿನ ನೂರು ಗ್ರಾಮ್ ಬಂತಂದ್ರೆ ಅರ್ಧ ನಾಲ್ಕೈದು ದಿನ ಹಿಡ್ದು ಅರ್ಧ ಕೆ ಜಿ ಬಂತಂದ್ರೆ ಅಲ್ಲಿಂದ ಅಲ್ಲಿ ಬಂದ್ಬಿಡುತ್ತೆ ರೀ.
ಹಾಂ, ಬಟ್ ಒಂದು ಕೋಳಿ ಒಂದು ಎರಡುನೂರು ಒಂದು ದೀಡ್ ಕೆ ಜಿ ಮ್ಯಾಗ ಬರ್ತೈತೆ ರೀ ನಿಮ್ಮೊಂದು.
ಎರಡೂವರೆ ಕೆ ಜಿ ರೀ.
ಎರಡೂವರೆ ಕೆ ಜಿ ಬರ್ತೈತಿ.
ಹಾಂ
ಒಂದು ಕೋಳಿಗೆ ಒಂದು ಎರಡುನೂರು ಎರಡುನೂರು ರೂಪಾಯಿ ಖರ್ಚಾಗತ್ತೆ ರೀ ನಿಮ್ದು, ಹೌದಲ್ಲ?
ಹಾಂ ಏಳ್ನೂರು ರೂಪಾಯಿ ಬರುತ್ತೆ, ಏಳ್ನೂರ ಹತ್ತು ಏಳ್ನೂರ ಇಪ್ಪತ್ತರ ಮಟ್ಟ ಬರುತ್ತೆ ಒಟ್ಟು ಎವ್ರೇಜ್.
ಹಾಂ, ಎಲ್ಲ ಕೋಳಿ ತಮ್ಮನಿಂದ ರೇಟ್ ಹಿಡಿದು ಅದೆಲ್ಲ, ಹೌದಲ್ಲ ರೀ ಸರ್, ಮಾರೋವರೆಗೂ.
ಹಾಂ ರೀ, ಹಾಂ ರೀ. ಮಾರು ಮಟ್ಟ ರೀ, ಮಾರು ಮಟ್ಟ. ಹಾಂ
ಹ್ಞೂ, ಪರವಾಗಿಲ್ಲ ರೀ ಸರ್. ಈ ಕೋಳಿ ತಂಬರ್ತೀರ ಸರ್ ಮೊದಲು ಸ್ಟಾರ್ಟಿಂಗ ತಮ್ಮಂದ ಮೇಲೆ ಅವಕ್ಕೆ ಯಾವ ಥರ ಫೀಡ್ಗಳನ್ನ ಹಾಕ್ತೀರಿ ಸರ, ಏನು ಹೆಂಗೆ?
ಹಾಂ ಸರ, ಸಣ್ಣದಿದ್ದಾಗ ಅದು ಸಣ್ಣ ಫೀಲ್ಡ್ರ್ ಇಟ್ಟು, ಸಣ್ಣ ಡ್ರಿಂಕರ್ ಇಟ್ಟು, ನೀರು ಮೆಡಿಸಿನ್ ಹಾಕಿ, ಸಕ್ಕರೆ ನೀರು ಹಾಕಿ, ಬೆಲ್ಲದ ನೀರು ಹಾಕಿ, ಈ ಥರ ಮೆಡಿಸಿನ್ ಹಾಕ್ತೀವಿ ರೀ. ಲಿವರ್ ಟಾನಿಕ್ ಆ ಥರ ಬರ್ತಾವೆ ರೀ.
ಹಾಂ ಹ್ಞೂ ಹ್ಞೂ ರೀ.
ಅವನ್ನೆಲ್ಲ ಹಾಕಿ ನಾವು ಒಂದು ಹತ್ತು ಹನ್ನೆರಡು ದಿನ ನಾ ಹೀಟಿಂಗ್ ರೂಮ್ ಮಾಡ್ಕೊಂಡಿರ್ತೀವಿ ಆ ಕಡೆ.
ಹಾಂ ಹ್ಞೂ ರೀ.
ಆ ಕಡೆ ರೂಮ್ ಮಾಡ್ಕೊಂಡು ಅದು ಹೀಟ್ ಮಾಡ್ಕೊಂಡು ಅದನ್ನೆಲ್ಲ ಫುಲ್ ಪ್ಯಾಕಪ್ ಆಗಿ ಹೀಟ್ ಆಗೋ ಮಟ್ಟನೂ ಅದನ್ನ ಈ ಕಡೆ ಹೊರ ತರಂಗಿಲ್ಲ ರೀ ನಾವು.
ಹ್ಞೂ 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 ಹ್ಞೂ
ಬೋರ್ಡಿಂಗ್ ಅಂತಾರೆ ಅದಕ್ಕೆ. ಆ ಬೋರ್ಡಿಂಗ್ ಮಾಡ್ಕೊಂಡು ಎಲ್ಲ ಈ ಥರ ತೊಗೊಂಬಂದು ಹಾಕ್ಕೊಂತೀವಿ. ಹತ್ತು ಹನ್ನೆರಡು ದಿನ ಅಲ್ಲಿ ಇಟ್ಕೊಂಡು ಆಮೇಲೆ ಹಿಂದ್ಗಡೆಯಿಂದ ಹಾಕೊಂಡ್ ಬರ್ತೀವಿ.
ಹ್ಞೂ ರೀ.
ಆಮೇಲೆ ಎಕ್ಸ್ಟೆಂಡ್ ಮಾಡ್ಕೊಂತ ಎಕ್ಸ್ಟೆಂಡ್ ಮಾಡ್ಕೊಂತ ಇಲ್ಲಿ ಮಟ್ಟ ಬರ್ತೀವಿ ರೀ. ಅವು ಹೆಂಗೆ ಹೆಂಗೆ ದೊಡ್ಡ ಹಾಕೊಂಡ್ ಹಂಗೆ ಸರ್ಕೊಂಡು ಸರ್ಸ್ಕೊಂತ ಬಂದ್ಬಿಡ್ತೀವಿ.
ಹೌದಲ್ಲ ರೀ. ಹಂಗೆ ಜಾಗ ದೊಡ್ಡದು ಮಾಡ್ಕೊಂಡು ಬರ್ತೀರಿ.
ಎಕ್ಸ್ಟೆಂಡ್ ಮಾಡ್ಕೊಂಡು ಬಂದ್ಬಿಡ್ತೀವಿ ರೀ.
ಹಾಂ ಹಾಂ. ಮತ್ತು ಇದು ತಮ್ಮ ಕೋ ರೋಗಗಳು ಯಾವ ಬರ್ತಾವನ್ ಸರ್ ಇದಕ್ಕೆ?
ನಮ್ಮಲ್ಲಿ ಕಡಿಮೆ ರೀ ರೋಗಗಳು, ರೋಗಾದಿಗಳು.
ಹಾಂ, ಹೌದಲ್ಲ ರೀ.
ಯಾಕಂದ್ರೆ ಜಾಸ್ತಿ ಫಾರ್ಮ್ ಇದ್ರೆ ರೋಗಾದಿಗಳು ಜಾಸ್ತಿ ರೀ.
ಓ ಹಾಂ, ಹೌದು ಹೌದು ರೀ, ಹೌದು ಹೌದು.
ನಮ್ಮಲ್ಲಿ ಫಾರ್ಮೇ ಇಲ್ಲಲ್ರಿ. ಈಗ ಒಂದರಿಂದ ಎರಡು ಫಾರ್ಮ್ ಅದಾವ, ಅದು ಒಂದು ಊರ ಬೇರೆ ಐತಿ, ಇದು ಒಂದು ಊರು ಬೇರೆ ರೀ.
ಹ್ಞೂ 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 ಓ, ಬಾಜು ಬಾಜು ಇದ್ದಪ್ಪ ಅಂದ್ರೆ ರೋಗಗಳು ಜಾಸ್ತಿ ರೀ.
ಹಿಂಗಾಗಿ ರೋಗಾದಿಗಳು ಕಡಿಮೆ ರೀ ನಮ್ಮಲ್ಲಿ. ನಮ್ಮಲ್ಲಿ ಹಾಂ ಬಾಜು ಬಾಜು ಅನ್ನೋಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಇದ್ರೆ ಈಗ ನೀವು ಅದ್ರಾಗ ಹೋಗಿರ್ತೀರಿ, ಅದ್ರ ನಾವು ಹೋಗಿರ್ತೀವಿ, ವೈರಸ್ ಅಟ್ಯಾಕ್ ಆಗ್ತಾವೆ.
ಓ ಓಕೆ ಓಕೆ.
ಆ ಥರ ಆಗೋದ್ರಿಂದ ಜಾಸ್ತಿ ವೈರಸ್ ಅಟ್ಯಾಕ್ ಆಗಿ ಜಾಸ್ತಿ ಸಾಯುವ ಸಂಭವ ಭಾಳ ಇರ್ತಾವೆ.
ಹ್ಞೂ, ಹೌದಲ್ಲ ರೀ.
ಇಲ್ಲಾಂದ್ರೆ ಈಗ ನಮ್ದೇನಿಲ್ಲ ರೀ, ಈ ನರೇಗಲಾಗ ಒಂದು ಬಂದು ಇದು ಒಂದು ಐತ್ರಿ ಶೆಡ್, ಮತ್ತು ಬೇರೆ ದಾರ ಜಕ್ಲಿ ದಾರ್ಯಾಗ ಒಂದು ಐತ್ರಿ.
ಹಾಂ ಹ್ಞೂ ರೀ.
ಅದು ಅವ್ರದ್ದು ಬೇರೆ, ನಮ್ದು ಬೇರೆ.
ಹಾಂ, ಹೌದು ಹೌದು ರೀ. ಅವ್ರು ಬೇರೆ.
ನಾವು ಅಲ್ಲಿ ಹೋಗಲ್ಲ, ಅವ್ರು ಇಲ್ಲಿ ಬರಲ್ಲ. ಈ ಥರ ಹಿಂಗೆ ಮೇಂಟೈನ್ ಮಾಡ್ಕೊಂಡು ಕಾಯ್ಕೊಂಡಿರ್ತೀವಿ ನಾವು.
ಹಾಂ ಹಾಂ ಹಾಂ
ಅವ್ರು ಬಂದ್ರೆ ಇಲ್ಲಿ ಅವ್ರು ಒಳಗೆ ಬರಲ್ಲ, ನಾವು ಹೋದ್ರೆ ಅವ್ರ ಶೆಡ್ನಾಗ ಒಳಗೆ ಹೋಗಲ್ಲ.
ಹಾಂ, ಒಳಗೆ ಹೋಗೋಲ್ಲ.
ನಮ್ಮ ರೋಗ ಇದ್ರೆ ಅವ್ರಿಗೆ ಹೋಗ್ಬಾರ್ದು, ಅವ್ರ ರೋಗ ಇದ್ರೆ ನಮಗೆ ಬರಬಾರ್ದು.
ಹಾಂ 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 ಕೋಳಿ ರೋಗ.
ಕೋಳಿ ರೋಗ ಇಷ್ಟ ರೀ, ಮತ್ತೇನಿಲ್ಲ. ಮತ್ತೆ ಮೇಂಟೆನೆನ್ಸ್ ಅನ್ನಕ್ಕೆ ಏನಿಲ್ಲ ಇರಾಗ ಏನೋ ಏಕಾಏಕಿ ಮಾಡಬಾರ್ದು ರೀ.
ಹಾಂ, ಏಕಾಏಕಿ ಮಾಡಬಾರ್ದು ರೀ.
ಎಲ್ಲ ಏಕ್ ಮಾಡಬಾರ್ದು. ಅದ್ರಂದ ಇದಕ್ಕೆ ಇದ್ರಂದ ಅದಕ್ಕೆ ಮಾಡಿದ್ರೆ ನಾವು ಆ ಲಕ್ಷಣ ತೊಗೊಂತೀವಿ.
ಓ ಹೌದಲ್ಲ ರೀ. ಹಾಂ, ಸರಿ ಸರಿ, ಓಕೆ. ಈಗ ಸರ ಏನಂತಾರಲ್ಲ, ಮತ್ತು ಈಗ ಕೆಲವೊಬ್ಬರು ನಾನು ಹಾಗೆ ಕೇಳ್ತಾ ಇರ್ತೀನಿ ಸರ,
ಹ್ಞೂ
ಇದಕ್ಕೆ ಟಾ ಏನಂತಾರಲ್ಲ ಔಷಧಿ ಉಪಯೋಗಿಸ್ತಾರೆ, ಈ ಕೋಳಿ ತಿನ್ನಬಾರ್ದು ಇಂಜೆಕ್ಷನ್ ಮಾಡ್ತಾರೆ ಅಂತಾರಲ್ಲ, ಅದಕ್ಕೆ ಆಗ ಜಸ್ಟ್ ಏನಪ್ಪ ಅಂದರೆ ಹಾಂ
ಇಂಜೆಕ್ಷನ್ ಮಾಡ್ತಾರ, ಅವೆಲ್ಲ ಸುಳ್ಳು ರೀ, ಅವೆಲ್ಲ ಸುಳ್ಳು ರೀ. ನಮ್ಮ ನನಗೀಗ ಮೂವತ್ತ್ನಾಲ್ಕು ವಯಸ್ಸು ರೀ, ಮೂವತ್ತ್ನಾಲ್ಕು ಮೂವತ್ತೈದು ವಯಸ್ಸು ರೀ ನಂಗೆ.
ಹಾಂ ಹ್ಞೂ ರೀ. ಹಾಂ ಹ್ಞೂ ರೀ.
ನಾ ಮಾಡಕತ್ತ ಹದಿನೆಂಟು ಹತ್ತೊಂಬತ್ತು ವರ್ಷ ಆತ್ರಿ ಹೆಚ್ಚು ಕಮ್ಮಿ.
ಹಾಂ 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 ಹ್ಞೂ ರೀ.
ನಾನು ನನ್ನ ವಿಚಾರ ನೋಡಿದ್ರೆ ಒಟ್ಟು ನಾನು ಇಂಜೆಕ್ಷನ್ ಮಾಡ್ಸೇ ಇಲ್ಲ ರೀ. ಇಂಜೆಕ್ಷನ್ ಮಾಡೋನು ಇಲ್ಲ, ಮಾಡೋದೂ ಇಲ್ಲ ರೀ ನಾವು.
ಹಾಂ, ಮಾಡೇ ಇಲ್ಲ. ಹಾಂ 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 ಹಾಂ
ಯಾಕಂದ್ರೆ ನಮ್ಗೆ ಈಗ ಇಂಜೆಕ್ಷನ್ ಮಾಡೋ ಉಬೆ ಉದ್ದೇಶ ಏನ್ರಿ, ಜಲ್ದಿ ಬರಲಿ ಅಂತೇಳಿ ಜಲ್ದಿ ಹಾಕ್ಬೇಕ್ರಿ.
ಹಾಂ
ನಾವು ಮೇಂಟೆನೆನ್ಸ್ ಸರಿತ್ನಾಗ ಇಟ್ಕೊಂಡ್ರೆ ತಾವ ಬರ್ತಾವು.
ಹಾಂ ಹೌದು ಹೌದು ಹೌದು.
ಕೇರ್ಲೆಸ್ ಮಾಡಿದ್ರೆ ಮೇಂಟೆನೆನ್ಸ್ ಹೋಕತಿ, ವೇಟ್ಲೆಸ್ ಹೋಕತಿ.
ಹಾಂ ಹಾಂ ವೇಟ್ಲೆಸ್ ಆಗುತ್ತೆ, ಹೌದು.
ನಾವು ಮನೆನಾರ ಅದೀವಲ್ರಿ, ಯಾವ ಬೇಕು ಅವಾಗ ಬರ್ತಿರ್ತೀವಿ, ಯಾವ ಬೇಕು ಅವಾಗ ಹೋಗ್ತಿರ್ತೀವಿ, ಮರಿ ಎಬ್ಬಿಸ್ತೀವಿ, ತಿನ್ನಿಸ್ತೀವಿ, ಕುಡಿಸ್ತೀವಿ, ಎಲ್ಲ ಮಾಡ್ತೀವಿ.
ಹಾಂ ಹಾಂ
ಆಟೋಮೆಟಿಕ್ ತಾನ ಬರುತ್ತೆ. ಈಗ ಆಟೋಮೆಟಿಕ್ ನಾವು ಮೂರು ಹೊತ್ತು ಊಟ ಮಾಡ್ರೆ ನಾವು ಸದೃಢ ಇರ್ತೀವಲ್ರಿ.
ಹೌದು ಹೌದು ಹೌದು. ಹಾಂ ಹೌದು ರೀ, ಹೌದು ಹೌದು.
ಈಗ ಊಟ ಮಾಡಿಲ್ಲ ಅಂದ್ರೆ ಬಿದ್ದಲ್ಲಿ ಬಿದ್ರೆ ನಮ್ಗೆ ಸದೃಢ ಅನ್ನೋದು ಎಲ್ಲಿ ಬರ್ಬೇಕು?
ಹಾಂ ಸದೃಢ ಅನ್ನೋದು ಎಲ್ಲಿ
ಮತ್ತು ಈಗ ಅದು ಆಟೋಮೆಟಿಕ್ ತಂದು ಇದನ್ನ ಕಾಯ್ಕೊಂಡ್ಬಿಡುತ್ತೆ, ಅದು ದೇಹ ಕಾಯ್ಕೊಂಡ್ಬಿಡುತ್ತೆ.
ಹ್ಞೂ ಹೌದು ರೀ, ಹೌದು ಹೌದು.
ನಾವು ಆ ಟೈಮ್ನಾಗ ಎಬ್ಬಿಸ್ತೀವಿ, ಮುಂಜಾನೆ ಒಂದು ಟೈಮ್, ಮಧ್ಯಾಹ್ನದಾಗ ಒಂದು ಟೈಮ್, ಒಂದು ಹಾಗ ಎರಡು ತಾಸಿಗೆ ಮೂರು ತಾಸಿಗೆ ಮಾತಾಡ್ತಿರ್ತೀವಿ ಒಳಗೆ.
ಹ್ಞೂ ಹ್ಞೂ
ಹಿಂಗೆ ಒಳಗೆ ಅಡ್ಡಾಡ್ದಾಗ ಅವಾಗ ಎಲ್ಲ ಎದ್ದೆದ್ದು ತಾವು ನೀರು ಕುಡಿಯೋ ನೀರು ಕುಡಿತಿರ್ತಾವೆ, ಪುಡ್ ತಿನ್ನೋ ಪುಡ್ ತಿಂತಿರ್ತಾವೆ, ತಮ್ಗೇನು ಬೇಕಾದ್ರೆ ಮಾಡ್ತಿರ್ತಾವೆ.
ಹ್ಞೂ
ಇಲ್ಲ ಎದ್ದು ಬೇರೆ ಜಾಗಕ್ಕೆ ಹೋಗಿರ್ತಾವೆ, ಒಂದು ಸ್ವಲ್ಪ ಏನೋ ಇದಾಕಿರ್ತೈತೆ ಅವಕ್ಕೆ ಇವಕ್ಕೆ ಮರಿಗೆ.
ಹಾಂ ಹಾಂ ಮರಿಗೆ ಹಾಂ ಹಾಂ
ಇಲ್ಲ ಅಂದ್ರೆ ಅಲ್ಲೇ ಕುಂತಲ್ಲೇ ಕುಂದಿರ್ತಾವಲ್ರಿ, ಏನು ತಿನ್ನಂಗಿಲ್ಲ, ಏನೂ ಕುಡಿಯಂಗಿಲ್ಲ.
ಹಾಂ ಮತ್ತು ಸ್ವಚ್ಛತೆ ಇಟ್ಕೊಂಡಿರ್ತೀರಿ.
ಸ್ವಚ್ಛತೆ ಇಟ್ಕೊಂಡಿರ್ತೀವಿ ರೀ,
ಏನಂತಾರಲ್ಲ, ಕೋಳಿ ಫಾರ್ಮ್ ಬಾಜು ಎಲ್ಲ ಸ್ವಚ್ಛತೆ ಇರ್ತೈತೆ ರೀ.
ಸ್ವಚ್ಛತೆ ಐತ್ರಿ. ಇಲ್ಲ ಕರೆ ಏನು ಅಂತ ಏನು ಇದಿಲ್ಲ ರೀ, ಒಟ್ಟು ಸ್ವಚ್ಛತೆ ಕರ ಐತ್ರಿ ನಮ್ದು.
ಹಾಂ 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 ಪರವಾಗಿಲ್ಲ ರೀ ಸರ್.
ಎಷ್ಟು ಮೇಂಟೆನೆನ್ಸ್ ಮೇ ನೋಡ್ರಿ ಇದಕ್ಕೆ ಮೇನ್ ರೀ.
ಹಾಂ ಹಾಂ ಮೇಂಟೆನೆನ್ಸ್ ಮೇನ್.
ಯಾ ನಾವು ಎಷ್ಟು ಸ್ವಚ್ಛತೆ ಇಟ್ಕೊಂತೀವಿ ಅಷ್ಟು ನಮಗೆ ಕಾಯ್ಕೊಂತತ್ರಿ.
ಹಾಂ ಕಾಯ್ಕೊಳತ್ತೆ,
ನಾವೇನಾರ ಹೊಲಸ ಹೊಲಸ ಮಾಡ್ಕೊಂಡ್ವಿ ಅಂದ್ರೆ ಅದು ಮತ್ತೆ ನಮಗೆ ಹೊಡೆತ ಕೊಡುತ್ತೆ ರೀ. ಅದರಿಂದ ಅದಕ್ಕೆ ಹೊಡೆತ ಕೊಟ್ಟ ಬಿಡುತ್ತೆ.
ಹೊಡ್ತಾ ಕೊಡ್ತೈತಿ.
ಅವು ಬಂದು ಹದಿನೈದು ದಿನ ಮರಿ ಅದಾವ್ರಿ ಈಗ.
ಹಾಂ ಪರವಾಗಿಲ್ಲ ರೀ ಸರ್. ಹಾಂ ಅವು ಅಲ್ಲ ರೀ.
ಹಾಂ, ಇವು ಹದಿನೈದು ದಿನದ ಮರಿ ಅದಾವ್ರಿ. ಇವು ಹದಿನೈದು ದಿನದ ಮರಿ ಅದಾವಲ್ರಿ.
ಹಾಂ ಹ್ಞೂ ರೀ.
ಇವಕ್ಕೆ ಮೇಂಟೆನೆನ್ಸ್ ಬೇರೆ ಇಟ್ಟಿರ್ತೀವಿ, ಇವಕ್ಕೆ ಬೇರೆ ಫೀಡ್ ಇರ್ತೈತಿ, ಅದಕ್ಕೆ ಫೀಡ್ ಬೇರೆ ಫೀಡ್ ಇರ್ತೈತಿ ರೀ.
ಹಾಂ ಹೌದಲ್ಲ ರೀ. ಹಾಂ ಹಾಂ
ಇದಕ್ಕೆ ಜಾಸ್ತಿ ಕಂಟೆಂಟ್ ಇರುತ್ತೆ ರೀ ಸೋಯಾ ಮೆಡಿಸನ್.
ಹ್ಞೂ ಹ್ಞೂ ರೀ.
ಅದು ಇದಕ್ಕೆ ಬೇರೆ ಇರುತ್ತಾ, ಅದಕ್ಕೆ ಬೇರೆ ಇರುತ್ತೆ ರೀ. ಇದಕ್ಕೆ ಬೇರೆ ಮಾಡಿರ್ತೀವಿ, ಇದಕ್ಕೆ ಬೇರೆ ಮಾಡಿರ್ತೀವಿ, ಅದಕ್ಕೆ ಬೇರೆ ಮಾಡಿರ್ತೀವಿ.
ಹ್ಞೂ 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 ಓಕೆ ಓಕೆ ಸರ್, ಓಕೆ. ಚೆನ್ನಾಗಿದೆ ಬಿಡಿರಿ ಸರ್.
ಹಿಂಗೆ ಎರಡು ಬ್ಯಾಚ್ ಮಾಡ್ಕೊಂಡ್ಬಿಟ್ಟಿರ್ತೀವಿ ಹಿಂದೆ ಮುಂದೆ. ಅದು ಮಾರತ್ಕಿನ ಇದು ಬಂದಿರ್ತೈತಿ ರೀ. ಇದು ಬರ್ತದೆ ಈಗ ಮರಿ ಹಾಕೊಂತೀವಿ ಒಳ್ಳೆ ರಿಟರ್ನ್, ಮತ್ತೆ ಮರಿ ಹಾಕೊಂತೀವಿ ರೀ.
ಮತ್ತೆ ಮರಿ ಹಾಕ್ಕೊಂತೀರಿ.
ಮತ್ತು ಈಗ ಬ್ಯಾಸ್ಗೆ ಅಲ್ರಿ, ಸ್ವಲ್ಪ ಹೀಟ್ ಟೆಂಪ್ರೇಚರ್ ಇರೋದಕ್ಕೆ ಮರಿ ಹಾಕೊಂಡಿಲ್ಲ ರೀ.
ಹಾಂ ಹೌದಲ್ಲ ರೀ. ಹಾಂ
ಈಗ ಇದನ್ನ ಸ್ವಲ್ಪ ಸ್ವಚ್ಛ ಮಾಡ್ಕೊಂಡು ಎಲ್ಲ ಸ್ವಚ್ಛ ಮಾಡ್ಕೊಂಡು ಮರಿ ಹಾಕೊಂಡ್ರೆ ಮತ್ತು ನಮ್ಗೆ ಸ್ವಲ್ಪ ಚಲೋ ಇದು ಬರ್ತದೆ.
ಇದು ಬರ್ತೈತಿ. ಹಾಂ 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 ಸರ್, ಈಗ ಒಂದು ಏಳ್ನೂರಿಂದ ಎಂಟುನೂರು ಮರಿಗಳು ತಂಬರ್ತೀರಿ ಹೌದಲ್ಲ?
ಹಾಂ ಹಾಂ ರೀ.
ಅವು ಖರ್ಚು ಎಷ್ಟು ಬರ್ತೈತಿ ಸರ್ ಇದನ್ನೆಲ್ಲ ಸಾಕಕ್ಕೆ ನಿಮಗೆ? ಅಂದ್ರೆ ಹ್ಞೂ
ಅದ ಏನಿಲ್ಲ ಸರ್, ಒಟ್ಟು ಒಂದು ಮರಿಗೆ ಒಟ್ಟು ಒಂದು ಏಳ್ನೂರು ಏಳ್ನೂರ ಹತ್ತು ಮಟ ಬರುತ್ತೆ ನೋಡ್ರಿ ಒಂದು ಮರಿಗೆ ಇಲ್ಲಿಂದ ಹಿಡಿದ್ರಿ.
ಹಾಂ ಹಾಂ ಇಲ್ಲಿಂದ ಹಿಡಿದು.
ಹಾಂ ರೀ. ಇವಾಗ ರೇಟ್ ಜಾಸ್ತಿ ಐತ್ರಿ.
ಓಕೆ.
ಇವಾಗ ರೇಟ್ ಜಾಸ್ತಿ ಇರೋದಕ್ಕೆ ಆಟೋಮೆಟಿಕ್ ಫೀಡ್ ಬಂತು, ಎಲ್ಲ ಬಂತು, ನಮ್ಗೆ ರೇಟ್ ಜಾಸ್ತಿ ಬರುತ್ತೆ ರೀ.
ಹಾಂ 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 ಹ್ಞೂ ರೀ.
ಈಗ ಉಳು ಟೈಮ್ನಾಗ ಆದ್ರೆ ಈಗ ಇನ್ನೊಂದು ತಿಂಗಳು ತಪ್ಪತ್ತಂದ್ರೆ ಈಗ ನಮ್ಗೆ ಮೆಡಿಸಿನ್ ಕಡಿಮೆ ಆಗತ್ತೆ ರೀ, ಸೋಯಾ ಕಡಿಮೆ ಆಗತ್ತೆ, ಗೊಂಜಾ ಕಡಿಮೆ ಆಕ್ಕವು.
ಹ್ಞೂ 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 ಹಾಂ ರೇಟ್.
ಅಲ್ಲಿ ಆಟೋಮೆಟಿಕ್ ರೇಟ್ ಇಳಿತೈತೆ ರೀ. ನಮಗೆ ಮತ್ತೆ ಒಳ್ಳೆ ಒಂದೂರ ಎಪ್ಪತ್ತು ಒಂದೂರ ಎಂಬತ್ತು ರೂಪಾಯಿ ನಮಗೆ ಬೀತೈತೆ ರೀ ಒಂದು ಕೋಳಿ. ಅಲ್ಲಿ ಇಪ್ಪತ್ತು ಮೂವತ್ತು ರೂಪಾಯಿ ನಮ್ಗೆ ಲಾಭನ ಅಲ್ರಿ ಒಂದು ಕೋಳಿಗೆ ರೀ.
ಹಾಂ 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 ಲಾಭನ. ಹೌದು ರೀ, ಹೌದು ಹೌದು
ಮತ್ತು ಅದನ್ನ ಈಗ ಎಲ್ಲ ಈಗ ನೋಡ್ರಿ ತೋಟದ ಗೊಂಜಾಳ ನಿಂತು ಎಲ್ಲ ಒಣ ಬೇಸಾಯದ ನಿಂತ್ರಿ. ಈಗ ಈಗ ಒಳ್ಳೆ ಮಳೆ ಆಗೋ ಮಟ್ಟ ಗೊಂಜಾಳ ಸಿಗಂಗಿಲ್ಲ.
ಹೌದು ರೀ, ಹೌದು ಹೌದು.
ಈಗ ನಾವು ಬೇರೆ ಕಡೆ ತರ್ಸ್ಬೇಕ್ರಿ, ಈಗ ಖರೀದಿದಾರ ಕಡೆಯಿಂದ ತರ್ಸ್ಕೋಬೇಕು ಇವನ್ನ.
ಹ್ಞೂ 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 ಎಲ್ಲ ಗೊಂಜಾಳ ಸ್ಟಾಕ್ ಹಾಕೊಂಬಿಟ್ಟಿರ್ತೀರಿ ಸರ್.
ಹಾಂ, ಸ್ಟಾಕ್ ಹಾಕೊಂಡ್ಬಿಡ್ತೀವಿ. ಈಗ ಸ್ಟಾಕ್ ಹಾಕೊಂಡ್ವಿ ಅಂದ್ರೆ ನಾಳೆ ನಮ್ಗೆ ಎಷ್ಟು ಬೇಕು ಅಲ್ಲಿ ಮಟ್ಟ ಕವರ್ ಹಾಕಿರ್ತೈತಿ.
ಕವರ್ ಹಾಕು.
ಈಗ ಇನ್ನೊಂದು ಐವತ್ತು ಕ್ವಿಂಟಲ್ ಐತ್ರಿ ಬೇರೆ ಕಡೆ ಮನ್ಯಾಗ ಇಟ್ಟಿವಿ, ಅದನ್ನ ತಂದು ಇಲ್ಲಿ ಹಾಕೊಂಡ್ಬಿಡ್ತೀವಿ ಈಗ.
ಹ್ಞೂ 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 ಅಂದರೆ ಸರ್ ಇನ್ನೊಂದು ರೀ, ಇನ್ನೊಂದು ಏನಪ್ಪ ಅಂತಂದರೆ ಗ್ವಾ ನಿಮ್ಮ ಹೊಲ ಇರೋದು ನೀವು ಗೊಂಜಾಳ ಬೆಳಿತೀರಿ ಕೆಲವೊಮ್ಮೆ, ಹೌದಲ್ಲ ರೀ?
ಹಾಂ, ಬೆಳಿತೀವಿ ರೀ, ಮುಂಗಾರ್ಯಾಗ ಬೆಳಿತೀವಿ. ಎಷ್ಟು ಬೇಕಾಷ್ಟು ಗೊಂಜಾಳ ನಾವು ಬೆಳ್ಕೊಂತೀವಿ ರೀ.
ಹಾಂ ಮುಂಗಾರಿ. ಹಾಂ ರೀ.
ಮುಂಗಾರ್ಯಾಗ ಬಂದಿರ್ತೈತಿ, ಆ ಸ್ಟಾಕ್ ಇಟ್ಕೊಂಡಿರ್ತೀರಿ ಒಂದು ಏಳ್ನೂರು ಎರಡ್ನೂರು ಕ್ವಿಂಟಲ್ ಮತ್ತೆ ಹೊರಗಡೆ ಅಂತ ತೊಗೊಂತೀವಿ ನಮ್ಮ ಹೊಲ್ದಾನ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಸೋಯಾಬೀನ್ ಅಂತ ಸಿಗುತ್ತೆ ರೀ, ಅದು ಗೋಲ್ಡ್ ಅಂತ ಐತೆ ನೋಡ್ರಿ, ಅರ್ಕೆ ಗೋಲ್ಡ್ ಅಂತ ಅಂದ್ರಿ ಅದು ಸೋಯಾಬೀನ್ ರೀ.
ಹ್ಞೂ ರೀ.
ಇದು ಮುಂದಕ್ಕೆ ಚೀಲ ಮೆಡಿಸನ್ ಅಂತೇಳಿ ಇವನ್ನೆಲ್ಲ ಮಿಕ್ಸ್ ಮಾಡಿ ಹಾಕ್ತೀವಿ ನಾವು.
ಹ್ಞೂ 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 ರೀ.
ಎಲ್ಲ ಮಿಕ್ಸ್ ಮಾಡಿ ಒಂದು ಕಡೆ ಚೀಲದಾಗೆಲ್ಲ ಹಾಳೆ ಹಾಕಿ ಮಿಕ್ಸ್ ಮಾಡಿ ಇಟ್ಟಿರ್ತೀವಿ.
ಹೌದಲ್ಲ ರೀ. ಹ್ಞೂ ಹ್ಞೂ
ಇದಕ್ಕೆ ಯಾವಾಗ ಖಾಲಿ ಆಗುತ್ತೆ ಅವಾಗ ಹಾಕ್ತೀವಿ. ಅವು ಮೇಯ್ತಿರ್ತಾವೆ, ಅಡ್ಡಾಡ್ತಿರ್ತಾವೆ, ತಮ್ಗೆ ಏನು ಬೇಕಂತ ತಿನ್ನು ತಿಂತಿರ್ತಾವೆ, ಕುಡಿ ಕುಡಿತಿರ್ತಾವೆ.
ಹ್ಞೂ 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 ಮೇಂಟೆನೆನ್ಸ್ ಮೇನ್.
ಒಟ್ಟು ಏನ್ರಿ ಮೇಂಟೆನೆನ್ಸ್ ಮೇನ್ ನೋಡ್ರಿ, ಮೇಂಟೆನೆನ್ಸ್ ರೀ.
ಹಾಂ, ಪರವಾಗಿಲ್ಲ ರೀ ಸರ್. ಒಂದು ಬ್ಯಾಚಿಗೆ ಇಲ್ಲ ಅಂದ್ರೆ ಒಂದು ಲಕ್ಷ ಖರ್ಚು ಬರ್ತೈತಲ್ಲ ರೀ? ಎಲ್ಲ
ಏ ಸರ್ ಜಾಸ್ತಿ ಬರ್ತರಿ, ಒಂದು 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 ಮೂವತ್ತು ಒಂದು ನಲ್ವತ್ತು ಮಟ ಬರ್ತರಿ. ಏಳು ಏಳ್ನೂರು ಮರಿಗೆ, ಏಳ್ನೂರು ಮರಿಗೆ ಒಂದು ಮೂವತ್ತರಿಂದ ಒಂದು ನಲ್ವತ್ತರ ಮಟ ಬರುತ್ತೆ ಖರ್ಚು ಬರುತ್ತೆ.
ಏಳ್ನೂರು ಮರಿಗೆ. ಹಾಂ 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 ಒಂದು ನಲ್ವತ್ತರ ಖರ್ಚು ಬರ್ತೈತೆ ರೀ. ಮತ್ತು ಆದಾಯ ಎಷ್ಟು ಮಾಡ್ಬೋದು ಸರ್ ನಿಮ್ಮ?
ಆದಾಯ ನಮ್ಗೆ ಹತ್ತರಿಂದ ಇಪ್ಪತ್ತು ಸಾವಿರ ಮಟ ಮಾಡ್ಬೋದು ರೀ ರೇಟ್ ಇದ್ರೆ.
ಹಾಂ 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 ರೀ.
ರೇಟ್ ಇಲ್ಲ ಅಂದ್ರೆ ಒಂದು ಹತ್ತು ಸಾವಿರ ಉಳಿತೈತೆ ರೀ.
ಒಂದು ತಿಂಗಳಿಗೆ ಒಂದು ಹತ್ತು ಸಾವಿರ ಉಳ್ದೈತಿ.
ಹತ್ತು ಸಾವಿರ ಉಳಿತೈತಿ ಅಂದ್ರೆ ಒಂದೇ ತಿಂಗಳದಾಗ ಒಂದೇ ಬ್ಯಾಚ್ ಅಲ್ಲಲ್ರಿ, ನಮ್ಗೆ ಎರಡು ಬ್ಯಾಚ್ ಮಾಡ್ಕೊಂಡ್ರಿ ಸಾಕು, ಒಂದು ಇಪ್ಪತ್ತು ಸಾವಿರ ದುಡಿತೀವಲ್ಲ, ಏನೋ ಮಂತ ನಡಿತೈತಿ, ಇನ್ನೊಂದು ನಡಿತೈತಿ, ಏನೋ ಹಿಂಗೆ ಆಗ್ಬಿಡ್ತೈತಿ.
ಎರಡು ಬ್ಯಾಚು. ಹ್ಞೂ ಹಾಂ, ಹೌದು ರೀ, ಹೌದು ಹೌದು. ಕೆಲವೊಮ್ಮೆ ಇದ್ರ ಡಬಲ್ ಆಗ್ಬೋದು ರೀ, ಹೌದಲ್ಲ?
ಡಬಲ್ನ ಆಗ್ಬೋದು ರೀ, ರೇಟಿನ ಮೇಲೆ ಡಿಪೆಂಡ್, ರೇಟಿನ ಮೇಲೆ ಡಿಪೆಂಡ್ ರೀ.
ಹಾಂ, ರೇಟಿನ ಮೇಲೆ ಡಿಪೆಂಡ್.
ರೇಟ್ ಯಾವ ಥರ ಇರುತ್ತೆ ಆ ಥರ ನಮ್ಗೆ ರೇಟ್ ಜಾಸ್ತಿ ಇತ್ತಪ್ಪ ಅಂದ್ರೆ ನಮ್ದು ಜಾಸ್ತಿ ಲಾಭ ಆಗತ್ತೆ ರೀ.
ಹಾಂ. ಹ್ಞೂ ಹ್ಞೂ ಹ್ಞೂ
ರೇಟ್ ಕಡಿಮೆ ಇತ್ತಪ್ಪ ಅಂದ್ರೆ ಅವಾಗ ತೂಕ ಜಾಸ್ತಿ ಇರ್ತೈತಿ, ರೇಟ್ ಕಡಿಮೆ ಇರ್ತೈತಿ.
ಹಾಂ, ಹೌದು ರೀ, ಹೌದು ಹೌದು.
ಇವಾಗ ತೂಕ ಕಡಿಮೆ ರೀ, ರೇಟ್ ಜಾಸ್ತಿ ಐತಿ.
ರೇಟ್ ಜಾಸ್ತಿ.
ಹಾಂ, ಅವಾಗ ಮೂರು ಕೆ ಜಿ ಮಟ್ಟ ಕೋಳಿ ಬರ್ತಾವೆ ರೀ ಮಳೆಗಾಲಕ್ಕೆ ಚಳಿಗಾಲಕ್ಕೆ, ಅವಾಗ ತಿನ್ನೋದು ಜಾಸ್ತಿ ಆಗುತ್ತೆ.
ಹಾಂ ಹಾಂ, ಹೌದು ರೀ, ಹೌದು ಹೌದು. ಹಾಂ,
ಇವಾಗ ಬ್ಯಾಸ್ಗೆಲ್ಲ ಬರೀ ನೀರು ಕುಡಿತಾವೆ, ತಿನ್ನೋಷ್ಟು ಕಡಿಮೆ.
ನೀರು ಕುಡಿತಾವೆ. ಕಡಿಮೆ. ಹಾಂ, ಹೀಟ್ ಆಗುತ್ತೆ.
ಯಾಕಂದ್ರೆ ಹೀಟ್ ಅಲ್ರಿ, ಎಲ್ಲ ಹೀಟ್, ಮ್ಯಾಗನ ಹೀಟು, ಬುಡಕ್ಕೆ ಹೀಟು, ಕೋಳಿನ ಹೀಟಲ್ಲ, ಅದಕ್ಕೆ ತಿನ್ನೋದು ಕಡಿಮೆ.
ಹಾಂ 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 ಹ್ಞೂ ನೀರು ಕುಡಿಯೋದು.
ಈಗ ನೀರು ಕುಡಿಯೋದು ಜಾಸ್ತಿ, ವೇಟ್ ಬರಂಗಿಲ್ಲ ರೀ ಇವಾಗ. ಅವಾಗ ನಾಳೆ ಮಳೆಗಾಲಕ್ಕೆ ಚಳಿಗಾಲಕ್ಕೆ ವೇಟ್ ಬರ್ತಾ ರೇಟ್ ಇರಂಗಿಲ್ಲ ಸ್ವಲ್ಪ, ಏನೋ ಅದು ನಮ್ಗೆ ಅಲ್ಲಿ ಅಡ್ಜಸ್ಟ್ ಆಗತ್ತೆ ರೀ.
ಹ್ಞೂ ರೇಟು ಅಡ್ಜಸ್ಟ್ಮೆಂಟ್ ಆಗುತ್ತೆ.
ಅಂದ್ರೆ ಒಂದ್ರ ಹೋದ್ರು ಒಂದ್ರ ಬರ್ತಿರ್ತೈತಿ, ಸರ್ಕ್ಯುಲೇಷನ್ ಇರ್ತಲ್ಲ.
ಬರ್ತದೆ.
ಈಗ ಅದ್ರ ಲುಕ್ಷನ್ ಆಗೈತಪ್ಪ ಅಂದ್ರೆ ಇದ್ರ ತಕ್ಕೊಂತೀವಿ ನಾವು.
ಹೌದು ರೀ, ಹೌದು. ತಕ್ಕೊಂತೀರಿ.
ಅಂದ್ರೆ ರೇಟ್ ಒಂದೇ ಟೈಪ್ ಇರಂಗಿಲ್ಲ, ಒಂದು ಏರ್ತಿರ್ತೈತಿ, ಒಂದು ಇಳಿತಿರ್ತೈತಿ.
ಇಳಿದಿರ್ತೈತಿ. ಹಾಂ,
ಅವಾಗ ಇದ್ರದ್ದು ಮಾರಿ ಅದಕ್ಕೆ ಹಾಕೊಂತೀವಿ, ಅದ್ರದ್ದು ಮಾರಿ ಇದಕ್ಕೆ ಹಾಕೊಂತೀವಿ, ಏನೋ ಒಂದು ಮಾಡಿ ಬ್ಯಾಲೆನ್ಸ್ ಮಾಡ್ತೀವಿ ಒಟ್ಟು.
ಓಕೆ ಓಕೆ, ಬ್ಯಾಲೆನ್ಸ್ ಮಾಡ್ತೀರಿ.
ಹ್ಞೂ ರೀ, ಇಷ್ಟಾಗಿಂದ ಬಂದೀವಿ ರೀ ಮಾಡ್ಕೊಂತ, ಹಿಂಗೆ ಯಾವಾಗಲೂ ಹಿಂಗೆ ಮಾಡ್ಕೊಂತ ಬಂದೀವಿ ರೀ.
ಹಾಂ, ಸರಿ ಸರಿ. ಹ್ಞೂ ಸರ್, ಇನ್ನೊಂದು ರೀ, ನಿಮ್ಮೊಂದು ಅನುಭವದ ಪ್ರಕಾರ ಬೇರೆ ಯಾರೋ ಹೊಸಬ್ರು ಕೋಳಿ ಫಾರ್ಮ್ ಮಾಡ ಮಾಡ್ತೀರಂದ್ರೆ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹ್ಞೂ ಸರ ಮಾಡ್ಬೋದ್ರಿ ಸರ, ಆದ್ರೆ ಬೇರೆ ಉದ್ದೇಶ ಇಟ್ಕೊಂಡು ಮಾಡ್ತೀನಿ ಅಂದ್ರೆ ಮಾಡ್ಬಾರ್ದ್ರಿ ಇದನ್ನ.
ಹಾಂ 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 ಲಾಭ ಅಂತಲೇ ಮಾಡಬಾರ್ದು.
ಲಾಭ ಅಂತನ ಮಾಡ್ಬಾರ್ದ್ರಿ, ಮಾಡ್ಬಾರ್ದು. ನಮಗೇನಪ್ಪ ಉದ್ಯೋಗ ಬೇಕಾಗೈತಿ, ಮಾಡ್ಬೇಕ್ರಿ. ನಾವು ಉದ್ಯೋಗ ಮಾಡಿರಲ್ಲ, ಅದರಿಂದ ಪ್ರತಿಫಲ ಇದ್ದೇ ಇರತ್ತೆ ರೀ.
ಓಕೆ ಓಕೆ.
ಶ್ರಮಕ್ಕೆ ತಕ್ಕ ಫಲಿ ಪ್ರತಿಫಲ ಇದ್ದೇ ಇರತ್ತೆ ರೀ.
ಹೌದು ರೀ, ಹೌದು ಹೌದು.
ಈಗ ನಾವು ಲಾಭನ ಬೇಕಂತ ಮಾಡಕ್ ಹೋದ್ರೆ ಆಗೋದಿಲ್ಲ ರೀ, ಇದು ಆಗೋದಿಲ್ಲ.
ಹಾಂ ಹಾಂ ಆಗಲ್ಲ. ಹ್ಞೂ ಹ್ಞೂ ಹೌದು.
ಯಾವ್ದೋ ತಗೋರಿ ನೀವು ಪ್ರತಿಯೊಂದು ವಿಷಯನೂ ತಗೋರಿ.
ಹ್ಞೂ
ಯಾಕಂದ್ರೆ ಉದ್ಯೋಗ ಮಾಡ್ಬೇಕು ಫಸ್ಟ್ ನಾವು, ನಾವು ಕೆಲಸ ಹುಡುಕ್ಬೇಕ್ರಿ ಇದನ್ನ, ಇದ್ರಂದು ಏನೈತೆ ಅನ್ನೋದು ತಕ್ಕೋಬೇಕ್ರಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಏನಾದ್ರೂ ಅದರಿಂದ ಲಾಭ ಬಂದ ಬರುತ್ತೆ ನಮ್ಗೆ. ಈಗ ಹೊಲ್ದಾಗ ನಾವು ಮಾಡ್ತೀವಿ, ಹರಗ್ತೀವಿ, ಬಿತ್ತೀವಿ, ಒಂದು ಟೈಮ್ ಮಳೆ ಹೋಗಿರ್ತೈತಿ, ಅವಾಗ ಅದ ಮಳೆ ಹೋಗೈತೆ ಅಂತೇಳಿ ನಾವು ಊರು ಬಿಟ್ಟು ಓಡೋದ್ರೆ ಹೆಂಗಾಗುತ್ತೆ?
ಬಂದವು. ಹ್ಞೂ ಹೌದು ರೀ. ಏ ಹೌದು ರೀ, ಹೌದು ಹೌದು.
ಮತ್ತೆ ನೆಕ್ಸ್ಟ್ ಟೈಮ್ ಹೊಲ ಮಾಡ್ಬೇಕು ರೀ, ಅದನ್ನ ಮಾಡ್ಬೇಕು, ಒಳ್ಳೆ ಹರಗ್ಬೇಕು, ಬಿತ್ತಬೇಕು, ಮಳೆ ಆಗುತ್ತೆ, ಮತ್ತೆ ಅವಾಗ ಒಂದಕ್ಕೆ ಎರಡು ಬರುತ್ತೆ.
ಹ್ಞೂ
ಇವಾಗ ಹಂಗಾರೆ ಒಂದು ಬ್ಯಾಚ್ ಲಾಸ್ ಆತ್ರೆ ಮತ್ತೆ ಮುಂದಿನ ಬ್ಯಾಚ್ ನಾವು ಇದನ್ನ ಮೇಂಟೈನ್ ಮಾಡ್ಕೊಂತ ಹೋಗಿ ಏನೋ ಒಂದು ಸ್ವಲ್ಪ ತ್ರಾಸ ಆಗತ್ತೆ ರೀ, ಇಲ್ಲ ಅಂತಲ್ಲ.
ಹೌದು ರೀ, ಹೌದು. ಹ್ಞೂ ಹ್ಞೂ ಹ್ಞೂ
ಹೊಸಬ್ರಿಗೆ ಹೊಸಬ್ರು ಏನಂದ್ರೆ ಸ್ವಲ್ಪ ಜಾಸ್ತಿ ಕಾಂಟ್ಯಾಕ್ಟ್, ಡಾಕ್ಟರ್ನ ಕಾಂಟ್ಯಾಕ್ಟ್ ಇರ್ಬೇಕಾಗತ್ತೆ ಅವ್ರು. ಯಾಕಂದ್ರೆ ಯಾರು ಅವ್ರಿಗೆ ರೋಗದ ಬಗ್ಗೆ ಗೊತ್ತಿರಲ್ಲ.
ಹೌದಲ್ಲ ರೀ. ಹಾಂ, ಗೊತ್ತಿರಲ್ಲ.
ಈಗ ನಮ್ಗೆ ಯಾರು ರೋಗ ಬಂದ್ರೆ ಏನು ಮಾಡ್ಬೇಕು ಅನ್ನೋದು ನಮ್ಗೆ ಗೊತ್ತೈತ್ರಿ, ನಾವು ಹಾಕೊಂಡ್ಬಿಡ್ತೀವಿ ಮೆಡಿಸಿನ್ ಆಲ್ಮೋಸ್ಟ್.
ಹೌದು ರೀ, ಹೌದು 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 ರೀ, ಹೌದು.
ಈಗ ಮೆಡಿಸಿನ್ ಯಾಕೆ ಹಾಕೊಂತೀವಿ ಅಂದ್ರೆ, ಈಗ ಅದಕ್ಕೊಂದು ಕೋಳಿ ಮುಕ್ಕೊಂಡೈತಪ್ಪ ಅಂದ್ರೆ ಇದು ಎದಕ್ಕೆ ಮುಕ್ಕೊಂಡೈತೆ ಅಂತ ವಿಚಾರ ಮಾಡ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಈಗ ಅದು ಎದಕ್ಕೆ ಮುಕ್ಕೊಂಡೈತಿ, ಸುಸ್ತಾಗೈತೋ ಏನು, ಊಟ ಮಾಡೋಲ್ಲೋ, ಏನಾಗೈತೋ ಏನು, ಹೆಂಗೆ ಅದಕ್ಕೆ ಜ್ವರ ಬಂದವು, ಈ ಥರ ವಿಚಾರ ಮಾಡಿ ನಾವು ಅದಕ್ಕೆ ಮೆಡಿಸಿನ್ ಹಾಕ್ಬಿಡ್ತೀವಿ. ಅವ್ರು ಹೊಸಬ್ರು ಮೆಡಿಸಿನ್ ಹಾಕಲ್ರಿ, ಅವ್ರಿಗೇನೋ ಗೊತ್ತಿರಲ್ಲ.
ಹ್ಞೂ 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 ಮೆಡಿಸಿನ್ ಹಾಕಲ್ಲ.
ಡಾಕ್ಟ್ರನ್ನ ಕರ್ಸ್ಬೇಕಂದ್ರೆ ಡಾಕ್ಟ್ರ್ ಸ್ವಲ್ಪ ದೂರ ಇರ್ತಾರೆ, ಅವ್ರು ಬಂದು ನೋಡ್ಬೇಕಂದ್ರೆ ಅಕ್ಕಿರಲ್ಲ.
ಹ್ಞೂ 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 ಹ್ಞೂ
ಅದು ಒಂಥರ ನಾವು ಒಂದು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ನಾವು ನಮ್ಮಷ್ಟಕ್ಕೆ ನಾವು ಆಟೋಮೆಟಿಕ್ ಇದು ಮಾಡ್ಕೊಂಡ್ಬಿಡ್ತೀವಿ.
ಹೌದು. ಹಾಂ, ಮಾಡ್ಕೋಬೋದು ರೀ.
ಆ್ಯಂಟಿಬಯೋಟಿಕ್ ಕೊಟ್ಬಿಡ್ತೀವಿ, ಆಟೋಮೆಟಿಕ್ ಒಂದು ಎರಡರಿಂದ ಮೂರು ದಿನದಾಗ ರಿಕವರ್ ಆಗಿಬಿಡ್ತಾವೆ ಎಲ್ಲವು.
ರಿಕವರ್ ಆಗ್ಬಿಡ್ತದೆ.
ಹೊಸಬ್ರು ಮಾಡೋಕೆ ಏನು ಅಡ್ಡಿ ಇಲ್ರಿ, ಆದ್ರೆ ಏನಪ್ಪ ಹುಷಾರಿರ್ಬೇಕು, ಕೆಲಸ ಸ್ವಲ್ಪ ಪ್ರಿಫರೆನ್ಸ್ ಜಾಸ್ತಿ ಅದಕ್ಕೆ ಕೊಡ್ಬೇಕು.
ಹಾಂ, ಹುಷಾರಿರ್ಬೇಕು. ಹೌದಲ್ಲ ರೀ. ಹಾಂ.
ನಾವು ಕೋಳಿ ಫಾರ್ಮ್ ಮಾಡೀವಿ ಅಂತೇಳಿ ಇಲ್ಲಿ ಮ ಕೋಳಿ ಫಾರ್ಮ್ ಕಟ್ಟಿ ನಾವು ಮನ್ಯಾಗ ಕುಂತ್ರ ನಮಗೂ ಆಗೋದಿಲ್ಲ, ಅವ್ರಿಗೆ ಆಗೋದಿಲ್ಲ ರೀ ಓಪನ್ ಆಗಿ.
<laughs> ಹೌದು ರೀ, ಹೌದು ಹೌದು ಹೌದು.
ಯಾಕಂದರೆ ಈಗ ಯಾವ್ದಾ ಅಲ್ಲಿ ದುಡಿಮೆ ಲಾಭಕ್ಕಂತನೇ ಮಾಡಕತ್ತೀವಿ ಒಂದೆಡೆ, ಮತ್ತು ಲಾಭ ಬರ್ಬೇಕಲ್ರಿ ನಮ್ಗೆ.
ಹಾಂ, ಹೌದು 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 ರೀ. ಹೌದು ರೀ, ಹೌದು.
ಹಾಕಿದಕ್ಕೆ ಲಾಭ ಬಂದ್ರೆ ನಮಗೂ ಲಾಭ ರೀ, ಇಲ್ಲ ಅಂದ್ರೆ ಹೆಂಗೆ ಲಾಭ ಆಗತ್ತೆ ರೀ ಅದು?
ಹೌದು ರೀ, ಹೌದು. ನಿಜ ನಿಜ ರೀ. ಓಕೆ.
ಹಾಗಾಗಿ ಒಟ್ಟು ನಡಿತೈತಿ.
ಹ್ಞೂ.
ಮಾಡಿದವ್ರಿಗೆಲ್ಲ ಚಲೋ ಆಗೈತೆ ರೀ, ನಮ್ಗೆ ಅಕ್ಕ ಚಲೋ ಹಾಕೊಂತ ಬಂದೈತಿ. ಈಗಿಂದಲ್ಲ, ಯಾವಾಗಿಂದನೂ ಚಲೋ ಹಾಕೊಂತ ಬಂದೈತಿ.
ಹೌದಲ್ಲ ರೀ. ಹಾಂ ಹಾಂ ಹಾಂ.
ನಾವು ಯಾವಾಗಿಂದನೂ ಇಷ್ಟು ಮಾಡ್ಕೊಂತ ಬಂದಿರಿ, ಏಳ್ನೂರು ಎಂಟುನೂರು ಮರಿ ಹಾಕೊಂತ ಬಂದೀವಿ, ಅವು ಹಂಗೆ ಐತ್ರಿ, ಮೇಂಟೆನೆನ್ಸ್ ಅದ್ರಾಗ ಐತಿ.
ಹಾಂ ಹಾಂ. ಓಕೆ ಓಕೆ ಆಯ್ತು ರೀ, ಒಳ್ಳೆಯ ಮಾಹಿತಿ ಕೊಟ್ಟಿದ್ರಿ, ತಮ್ಮ ಹೃತ್ಪೂರ್ವಕ ಧನ್ಯವಾದ ರೀ.
ನಮಸ್ಕಾರ.
ಹಾಂ, ನೋಡಿದ್ರಲ್ಲ ರೈತ ಬಾಂಧವರೇ, ನಮ್ಮ ಶಂಕರ್ ಅವರು ಈ ಕೋಳಿ ಫಾರ್ಮ್ ಬಗ್ಗೆ ಯಾವ ಥರ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಟ್ಟರು. ಅವ್ರು ಹೃತ್ಪೂರ್ವಕ ಧನ್ಯವಾದಗಳು. ಮತ್ತು ಯಾರಾದರೂ ಹೊಸಬರು ಮಾಡ್ತೀನಂದ್ರೆ ಮಾಡಿ ಅಂತ ಹೇಳ್ತಾಯಿದ್ದಾರೆ ಅವರೇ. ಆದ್ರೇನಪ್ಪ ಇದ್ರ ಬಗ್ಗೆ ತುಂಬ ಜವಾಬ್ದಾರಿಯುತವಾಗಿ ಮಾಡಿದರೆ ಲಾಭ ಆಗುತ್ತೆ ಅಂತ ಹೇಳ್ತಾಯಿದ್ದಾರೆ. ಅದನ್ನು ಇವ್ರ ನಂಬರ್ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನೀವು ಅವ್ರ ಜೊತೆ ಮಾತಾ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಮಾತಾಡ್ಬೋದು. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಯಾರಿಗಾದ್ರೂ ಇಲ್ಲಿ ನಮ್ಮ ನರೇಗಲ್ ಸುತ್ತಮುತ್ತ ಈತಪ್ಪ ಕೋಳಿ ಬೇಕತ್ತಪ್ಪ ಅಂದ್ರೆ ಒಳ್ಳೆ ಹೋಲ್ಸೇಲ್ ರೇಟಲ್ಲಿ ಕೊಡ್ತಾರೆ ಅವರು. ಅವ್ರು ಕಾಂಟ್ಯಾಕ್ಟ್ ಮಾಡಿ. ಸರಿನಾ ವೀಕ್ಷಕರೇ?
ಹೌದು,
ಅವರು ಬೆಳೀಲಿ, ನಾವು ಬೆಳೆಯೋಣ, ಎಲ್ಲರೂ ಕೂಡಿ ಬೆಳೆಯೋಣ, ಹೌದಲ್ಲ ರೀ?
ಎಲ್ಲರೂ ಬೆಳಿಬೇಕು ರೀ. ಹೌದು,
ಹಾಂ, ಸರಿನಾ ವೀಕ್ಷಕರೇ, ಮತ್ತೆ ಮುಂದಿನ ಒಂದು ಸಿಗೋಣ. ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.